ಸುಮಾರು ಹದಿಮೂರು ಲಕ್ಷ ಜನ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ತಮ್ಮ ವಿದ್ಯಾಭ್ಯಾಸಕ್ಕೆ ಅಂತ ಹೊರಗಡೆ ಹೋಗಿರುವಂತಹ ಸಂಖ್ಯೆ.
Indian students studying abroad are more than ever before.
Andhra, Telangana, Punjab ಮತ್ತು ಮಹಾರಾಷ್ಟ್ರ ದೇಶ ರಾಜ್ಯಗಳಿಂದ ಸುಮಾರು ಜನ ಹೊರಗಡೆ ಹೋಗುವಂತಹ ಸಂಖ್ಯೆಯಲ್ಲಿದ್ದಾರೆ.
forty percent international students in Canada in twenty twenty-two were from India.
The aspiration of studying abroad is ubiquitous in India.
ಈ ವಿಡಿಯೋಲಿ ನಾನೇನು ಎಕ್ಸ್ಪ್ಲೇನ್ ಮಾಡಕ್ಕೆ ಹೊರಟಿದ್ದೀನಿ ಅಂತಂದರೆ, ನೀವು ಈ ಥರ ತಯಾರಿ ಮಾಡ್ತಿದ್ದೀರಾ ಅಂದರೆ ಹೊರಗಡೆ ಹೋಗಿ ನಿಮ್ಮ ವಿದ್ಯೆ ಆಗಿರ್ಬೋದು ಅಥವಾ ಉದ್ಯೋಗಕ್ಕೆ ಹೊರಗಡೆ ದೇಶಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರೆ, ಈ ವಿಡಿಯೋಲಿ ಇದರ ಲಾಭ ಮತ್ತು ನಷ್ಟ ಯಾವ ಥರ ಪ್ಲ್ಯಾನ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋಲಿ ವಿವರಣೆ ಕೊಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, welcome to ETMARK YouTube channel. First let's discuss about advantage. ಏನು ಯಾಕೆ ಹೋಗ್ತಾರೆ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಯಾಕೆ ಹೋಗಬೇಕು ಅಂತ ಅನಿಸುತ್ತೆ? ಫಸ್ಟ್ ಮೇನ್ ಇಂಪಾರ್ಟೆಂಟ್, ಇಲ್ಲಿಗೆ ಹೋಗಬೇಕು ಅಂತಂದರೆ ಲೆಸ್ ಎಕ್ಸಾಮ್ ಪ್ರೆಷರ್. ಅಂದರೆ ಇದನ್ನು ನಾನು I I T ಮತ್ತು ಜೆ ಇ ಎಕ್ಸಾಮ್ಸಿಗೂ ಮತ್ತು ಕ್ಯಾಟ್ ಎಕ್ಸಾಮ್ಗೂ ಕಂಪೇರ್ ಮಾಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಈಗ ಬೇರೆ ದೇಶದಲ್ಲಿ ನಿಮಗೆ ಜಿ ಆರ್ ಇ ಮತ್ತು ಜಿ ಮ್ಯಾಟ್ ಎಕ್ಸಾಮ್ಗಳನ್ನ ಬರೆದು ಆ ಎಕ್ಸಾಮಲ್ಲಿ ಕ್ಲಿಯರ್ ಆದಮೇಲೆ ನಿಮಗೆ ಒಂದು ಯೂನಿವರ್ಸಿಟಿ ನಿಮ್ಮ ರ್ಯಾಂಕಿಂಗ್ ಪ್ರಕಾರ ಅಲಾಟ್ ಆಗುತ್ತೆ. ಈಗ ನಾನು ಈ ವರ್ಷ ಜಿ ಆರ್ ಇ ಅಥವಾ ಜಿ ಮ್ಯಾಟ್ ಬರ್ತಿದ್ದೀನಿ ಅಂದರೆ ನನಗೆ ಅದರ ವ್ಯಾಲಿಡಿಟಿ ಐದು ವರ್ಷಗಳವರೆಗೂ ಇರುತ್ತೆ. ಅದೇ ನೀವೊಬ್ಬ I I T aspirant ಆಗಿದ್ರೆ ಅಥವಾ ನೀವು ಜೆ ಇ ಆಸ್ಪಿರೆಂಟ್ ಅನ್ನೋ I I ಟಿಗೆ ಹೋಗಬೇಕು ಅಥವಾ ಅದಕ್ಕೆ ಎಕ್ಸಾಮ್ ಬರ್ದಿದ್ದೀರಾ, ಆ ಎಕ್ಸಾಮ್ ವ್ಯಾಲಿಡಿಟಿ ನಿಮಗೆ ಕೇವಲ ಒಂದು ವರ್ಷ ಮಾತ್ರ ಇರುತ್ತೆ. ಆ್ಯಂಡ್ ಕ್ಯಾಟ್ ಎಕ್ಸಾಮ್ ಬರ್ದಿದ್ದೀರಾ ಅಂದರೆ ಅದಕ್ಕೆ ನಿಮಗೆ ವ್ಯಾಲಿಡಿಟಿ ಕೇವಲ ಒಂದು ವರ್ಷ ಇರುತ್ತೆ. ಅದೇ ನೀವು ಅನ್ನೋ G R E G MAT ಎಕ್ಸಾಮ್ಗಳನ್ನ clear ಮಾಡಿಕೊಂಡ್ರೆ ಐದು ವರ್ಷದ ಒಳಗಾಗಿ ಆ್ಯಂಡ್ ನಂಬರ್ ಆಫ್ ಟೈಮ್ಸ್ನ ನೀವು ಆ ಎಕ್ಸಾಮ್ನ ತಗೋಬೋದು when it comes to J R E and ಏನೋ ಜಿ ಮ್ಯಾಟ್. ಅದೇ ನೀವು I I T ಮತ್ತು ಕ್ಯಾಟ್ ಎಕ್ಸಾಮ್ಸ್ಗಳನ್ನು ಇಂಜಿನಿಯರಿಂಗ್ ಅಥವಾ ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ಸ್ಗಳಿಗೆ ಬೇಕಾಗುವಂಥ ಎಕ್ಸಾಮ್ಗಳನ್ನ ಇಂಡಿಯಾಲ್ಲಿ ಬರೆದ್ರೆ ಸ್ಪೆಸಿಫಿಕ್ ಡೇಟ್ ಇರುತ್ತೆ ಆ್ಯಂಡ್ ವರ್ಷದಲ್ಲಿ ಇಶ್ ಕೇವಲ ಒಂದು ಸರ್ತಿ ಆ ಎಕ್ಸಾಮ್ನ ನಡೆಸ್ತಾರೆ. ನೀವು ಆ ಟೈಮಲ್ಲಿ ಎಕ್ಸಾಮ್ನ ಕ್ಲಿಯರ್ ಮಾಡಿಕೊಂಡು Indian colleges and Indian engineering and management colleges ಅಂದರೆ ಟಾಪ್ I I ಟಿಗಳಾಗಿರ್ಬೋದು, top I I ಎಮ್ಸ್ ಆಗಿರ್ಬೋದು, ಈ ಥರದ್ದು ಒಳ್ಳೆ ಬಿ ಸ್ಕೂಲ್ಗಳಿಗೆ, ಒಳ್ಳೆ ಇಂಜಿನಿಯರಿಂಗ್ ಕಾಲೇಜಸ್ಗಳಿಗೆ ಹೋಗಬೇಕು ಅಂತಂದರೆ ನಿಮಗೆ ಫಸ್ಟ್ ಆಫ್ ಆಲ್ ಬೇಕಾಗಿರುವಂಥ ಮೇನ್ ಏನಪ್ಪ ಅಂದರೆ ಈ ಎಕ್ಸಾಮ್ ಕ್ಲಿಯರ್ ಆಗಬೇಕು. ಅದು ತುಂಬ ಕಷ್ಟಕರವಾಗಿರ್ತಕ್ಕಂತಹ ಎಕ್ಸಾಮ್. ನಿಮಗೆ ಎಕ್ಸಾಮ್ ತುಂಬ ಕಷ್ಟ ಇರುತ್ತೆ, ಕ್ಲಿಯರ್ ಆಗುವಂಥದ್ದು ಮತ್ತು success rate one or two or five percent ಒಳಗಡೆ ಇರುವಂಥ ನಮ್ಮ ಸಂಖ್ಯೆ. ಇದಕ್ಕೆ ತುಂಬ ಕಷ್ಟಪಟ್ಟು ಓದಬೇಕು. ನಿಮಗೆ ಎಷ್ಟೋ ಸ ಎಷ್ಟೋ ಜನ ಇದಕ್ಕೆ ಅಂತಲೇ ಒಂದು ವರ್ಷ ಬ್ರೇಕ್ ತಗೊಂಡು ತಮ್ಮ ಕೆರಿಯರಲ್ಲಿ ಬ್ರೇಕ್ ತಗೊಂಡು ಕೂತ್ಕೊಂಡು ಓದಿ ಟ್ರೈ ಮಾಡಿ ಎಷ್ಟೋ ಜನ ನಿರಾಶ್ರಿತರಾಗಿರುವಂಥ ಸಂಖ್ಯೆ ಸುಮಾರು ಇದೆ. ಅವ್ರಿಗೆ ಸಿಗದೇ ಇರುವಂಥ ಕಾರಣ ಬೇರೆ ಬೇರೆ ಸಣ್ಣ ಕಾಲೇಜಸ್ಗೆ ಅಥವಾ ಅವ್ರ ಕೆರಿಯರ್ನ ಬೇರೆ ಕಡೆ ಶಿಫ್ಟ್ ಆಗಿರುವಂಥ ಸುಮಾರು ಜನ ಇದ್ದಾರೆ. ಆದರೆ ಅದೇ ನೀವು ಜೆ ಆರ್ ಇ ಮತ್ತು ಜಿ ಏನೋ ಜಿ ಮ್ಯಾಟ್ ಎಕ್ಸಾಮ್ನ ಕಂಪೇರ್ ಮಾಡಿದ್ರೆ ಎಷ್ಟೋ ಜನರಿಗೆ ಫಸ್ಟ್ ಇಯರ್ ಸಿಗದೆ ಇರ್ಬೋದು, ಸೆಕೆಂಡ್ ಇಯರ್ ಸಿಗದೆ ಇರ್ಬೋದು, ಥರ್ಡ್ ಇಯರ್ ಸಿಗದೆ ಇರ್ಬೋದು, ಅಥವಾ ನಿಮ್ಗೆ ಆ ಐದು ವರ್ಷ ಆಪರ್ಚುನಿಟಿ ವಿಂಡೋ ಅನ್ನೋದು ಓಪನ್ ಆಗುತ್ತೆ. ಆ ಫೈವ್ ಇಯರ್ಸಲ್ಲಿ ಯಾವುದಾದ್ರೂ ಒಂದು ಕಾಲೇಜ್, ಯಾವುದಾದ್ರೂ ಒಂದು ಕಂಟ್ರಿ ಒಳಗಡೆ ಆಸ್ ನಂಬರ್ ಆಫ್ ಕಾಲೇಜಸ್ ಹೊರಗಡೆ ಜಾಸ್ತಿ ಇರೋ ಕಾರಣ ಕಂಪೇರ್ ಟು ಇಂಡಿಯಾ ನಿಮಗೆ ಆಪರ್ಚುನಿಟೀಸ್ ಓಪನ್ ಆಗುತ್ತೆ. ನಂಬರ್ ಆಫ್ ಕಂಪನಿ ಕಂಟ್ರೀಸ್ನು ಓಪನ್ ಅಪ್ ಆಗೋ ಕಾರಣ, ಆಪರ್ಚುನಿಟಿ ಜಾಸ್ತಿ ಆಗೋ ಕಾರಣ ನಿಮಗೆ ಎಕ್ಸಾಮ್ ಪ್ರೆಷರ್ ಸ್ವಲ್ಪ ಕಡಿಮೆ ಅನಿಸುತ್ತೆ. ಈಗ ಕ್ಯಾಟ್ ಜೆ ಇಗೆ ಹೇಗೆ ನೀವು ಬ್ರೇಕ್ ತಗೊಂಡು ಕಲಿತೀರೋ ಅಷ್ಟು ಬ್ರೇಕ್ ತಗೊಳ್ಳೋ ಅವಶ್ಯಕತೆ ಇಲ್ಲಿ ಬೀಳಲ್ಲ. ಇದು ಫಸ್ಟ್ ಪಾಯಿಂಟ್ ಆಫ್ ಅಡ್ವಾಂಟೇಜ್ ಜನ ಯೋಚನೆ ಮಾಡುವಂತಹದ್ದು. ಎಕ್ಸಾಮ್ ಪ್ರೆಷರ್ ಸ್ವಲ್ಪ ಕಡಿಮೆ ಇರುತ್ತೆ. ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್ ಯಾಕೆ ಸುಮಾರು ಜನ ಹೋಗ್ತಾರೆ ಅಂತಂದ್ರೆ, ಅಲ್ಲಿ ಸಿಗುವಂತಹ ಇಲೀಟ್ ಆಪರ್ಚುನಿಟಿಗಳು. ಏನು ಹಂಗಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನು ಇಂಡಿಯಾ ಅಲ್ಲಿ ಮಾರ್ಕೆಟಿಂಗ್ ಮೇಲೆ ಎಂ ಬಿ ಎ ಮಾಡಿದ್ದೀನಿ ಅಂತ ಅನ್ಕೊಳ್ಳಿ. ನನ್ನ ಮಾರ್ಕೆಟಿಂಗ್ ವಿಷಯದಲ್ಲಿ ಎಂ ಬಿ ಎ ಮುಗಿಸಿದ್ದೀನಿ. ಇಲ್ಲಿ ಮಾರ್ಕೆಟಿಂಗಿಗೂ ಸೇಲ್ಸಿಗೂ ಅಷ್ಟು ಡಿಫ್ರೆನ್ಸ್ ನಿಮಗೆ ಕಾಣಲ್ಲ. ನೈಂಟಿ ಪರ್ಸೆಂಟ್ ಜನ ಸೇಲ್ಸ್ ಥರನೇ ಮಾರ್ಕೆಟಿಂಗ್ ಕೆಲಸ ಹುದ್ದೆಗಳನ್ನ ಮಾಡ್ತಿರ್ತಾರೆ. ಬಟ್ ನಿಮಗೆ ಎಷ್ಟು ಕನ್ಸಲ್ಟಿಂಗ್ ಜಾಬ್ಸ್ಗಳು ಸಿಗುತ್ತೆ ಇಲ್ಲಿ, ಎಷ್ಟು ನಿಮಗೆ ಮೇನ್ ಏನೋ ಪೇರೆಂಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋಕ್ಕೆ ಆಪ್ಷನ್ ಸಿಗುತ್ತೆ, ಆ ಸಂಖ್ಯೆ ಇಂಡಿಯನ್ ಮಾರ್ಕೆಟಲ್ಲಿ ಸ್ವಲ್ಪ ಕಂಪೇರ್ ಮಾಡಿದ್ರೆ ಕಡಿಮೆ ಅನಿಸುತ್ತೆ ಸುಮಾರು ಜನರಿಗೆ. ಹಾಗಾಗಿ ಅಲ್ಲಿ ಏನಾಗುತ್ತಪ್ಪ ಅಂತಂದ್ರೆ, ನಿಮಗೆ ಇನ್ವೆಸ್ಟ್ಮೆಂಟ್ ಬ್ಯಾಂಕಿಂಗ್, ಎಷ್ಟೊಂದು ಇನ್ವೆಸ್ಟ್ಮೆಂಟ್ ಬ್ಯಾಂಕಿಂಗ್ಗಳಲ್ಲಿ ಡೈರೆಕ್ಟಾಗಿ ನೀವು ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ ಅಂತ ಕೆಲಸ ಮಾಡ್ತೀರಾ. ಎರಡನೇ ಮೇಜರ್ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ನಿಮಗೆ ಎಷ್ಟೊಂದು ಕಂಪನಿಗಳಲ್ಲಿ ಕನ್ಸಲ್ಟೆಂಟ್ ಆ್ಯಂಡ್ ಎಷ್ಟು ಇಂಡಿಯಾಲಿ ಎಷ್ಟು ಕಂಪನಿಗಳಿದೆ ಕನ್ಸಲ್ಟೆಂಟ್ ಆಗಿ, ಅಲ್ಲಿ ಎಷ್ಟು ಕಂಪನಿಗಳಿದೆ, ನಂಬರ್ ಆಫ್ ಆಪರ್ಚುನಿಟಿ ಜಾಸ್ತಿ. ಆ್ಯಂಡ್ ಇಂಜಿನಿಯರ್ಸ್ ಆಗಲಿ, ಡೆವಲಪರ್ಸ್ ಆಗಿ ಏನೋ ಸಾಫ್ಟ್ವೇರ್ ಡೆವಲಪರ್ಸ್ ಆಗಿರ್ಬೋದು, ಟೆಸ್ಟಿಂಗು, ಈ ಟೆಕ್ನಿಕಲ್ ಡೊಮೇನಲ್ಲಿ ಕೆಲಸ ಮಾಡ್ತಿರೋರಿಗೆ ಪ್ರಾಡಕ್ಟ್ ಬೇಸ್ಡ್ ಕಂಪ್ನೀಸು, ಮೇನ್ ಈ ಆ್ಯಪಲ್, ಗೂಗಲ್, ಅಮೆಝಾನ್ ಈ ಥರ ದೊಡ್ಡ ದೊಡ್ಡ ಕಂಪ್ನಿಗಳು ಮೇನ್ ಏನೋ ಕಂಪ್ನಿಗಳು ಅಲ್ಲಿರೋ ಕಾರಣ, ಹೊರದೇಶಗಳಿರೋ ಕಾರಣ ಸುಮಾರು ಜನರಿಗೆ ಅಲ್ಲಿ ಕೆಲಸ ಮಾಡುವಂತಹ ಆಸೆ ಇರುತ್ತೆ. ಸೊ ಅದನ್ನು ಇಲೀಟ್ ಆಪರ್ಚುನಿಟೀಸ್ ಅಂತ ಕರಿತೀವಿ. ಸೊ ಈ ಇಲೀಟ್ ಆಪರ್ಚುನಿಟೀಸ್ ಇಂಡಿಯಾಲಿ ಕಡಿಮೆ ಅಂತ ಅನಿಸಿ, ಸೊ ಅಲ್ಲಿ ಜಾಸ್ತಿ ಜನರಿಗೆ ಹೋಗುವಂತಹ ಆಸೆ ಇರುತ್ತೆ. ಸೊ ಅದು ಎರಡನೇ ರೀಸನ್. ಮೂರನೇದು ಏನಪ್ಪಾ ಅಂತಂದ್ರೆ, ಒಂದು ವ್ಯಾಲ್ಯೂ ಹೈಪ್ ಅಂತ ಕರಿತೀವಿ. ಸೊ ವ್ಯಾಲ್ಯೂ ಹೈಪ್ ಅಪ್ಪ ಅಂತಂದ್ರೆ, ನಿಮ್ಗೊಂದು ವ್ಯಾಲ್ಯೂವನ್ನ ಮಾರ್ಕೆಟಲ್ಲಿ ಹೈಪ್ ಕ್ರಿಯೇಟ್ ಆಗುತ್ತೆ. ಓಕೆ, ಸೊ ನಾನು ಇಲ್ಲಿ ಹೋದ್ರೆ ನನಗೊಂದು ಏನೋ ಸ್ಟೇಟಸ್ ಸಿಗುತ್ತೆ, ನನಗೊಂದು ಒಳ್ಳೆ ಸ್ಥಾನ ಸಿಗುತ್ತೆ. ಸೊ ಒಳ್ಳೆ ಇಂಡಿಯಾಗೆ ವಾಪಸ್ ಬಂದು ನಾನು ಇಲ್ಲಿ ಹುದ್ದೆ ಯಾವುದಾದ್ರೂ ಒಂದು ಕಂಪನಿಯಲ್ಲಿ ಕೆಲಸ ಮಾಡಬೇಕು ಅಂದರೆ ನನಗೆ ಸಿಗುವಂಥ ಆಪರ್ಚುನಿಟೀಸ್ ಜಾಸ್ತಿ ಆಗುತ್ತೆ ಅನ್ನೋದು ಒಂದು ವ್ಯಾಲ್ಯೂ ಏನೋ ಇನ್ಕ್ರಿಮೆಂಟಲ್ ಇರುತ್ತೆ. ಆ್ಯಂಡ್ ನಾಲ್ಕನೇ ಆ್ಯಂಡ್ ನಾಲ್ಕನೇದು ಪ್ರಮುಖವಾಗಿ ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಅನಿಸೋದು ಯಾವುದಪ್ಪ ಅಂತಂದರೆ, ನಮ್ಮ ಲೈಫ್ನ ಬೆಟರ್ ಮಾಡ್ಕೋಬೇಕು ಅನ್ನುವಂಥ ಆಸೆ. ಅಂದರೆ ಇಂಡಿಯಾಲ್ಲಿ ಅಷ್ಟು ಬೆಟರ್ ಆಗಿರಲ್ಲ, ನಾನು ಬೇರೆ ದೇಶದಲ್ಲಿ ತುಂಬ ಚೆನ್ನಾಗಿರ್ಬೋದು ಅನ್ನುವಂತಹ ಏನೋ ಆಸೆಯಿಂದ ಸುಮಾರು ಜನ ಬೇರೆ ದೇಶಕ್ಕೆ ಹೋಗಬೇಕು ಅನ್ನೋ ಆಸೆಗಳನ್ನ ಇಟ್ಕೊಂಡಿರ್ತಾರೆ. ಇದು ಅಡ್ವಾಂಟೇಜಸ್ ಅಂತ ಅನ್ಕೋಬೋದು ಅಥವಾ ಕಾರಣಗಳು ಅನ್ಕೋಬೋದು ಯಾಕೆ ಜಾಸ್ತಿ ಜನ ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗಿ ವಿದ್ಯಾಭ್ಯಾಸ ಪಡಿಬೇಕು, ಉದ್ಯೋಗ ಪಡಿಬೇಕು ಅನ್ನೋ ಆಸೆ ಇರುವಂಥವ್ರು.
ಆದರೆ ಈಗಿನ ಮಾರ್ಕೆಟ್ ಪರಿಸ್ಥಿತಿಯಲ್ಲಿ ಸ್ವಲ್ಪ ತುಂಬ ಆಳವಾಗಿ ಅರ್ಥ ಮಾಡಿಕೊಂಡ್ರೆ India seems to be more opportunistic than other countries. ರೀಸೆಂಟಾಗಿ ಕ್ಯಾನಡಾ ಅಲ್ಲಿ ಏನೋ ನಾರ್ಮ್ಸ್ ತೊಗೊಂಡು ಬಂದರು, ಮತ್ತು ಯು ಕೆ ಅಲ್ಲಿ ರಿಸ್ಟ್ರಿಕ್ಷನ್ಸ್ ತೊಗೊಂಡು ಬಂದಿದ್ದಾರೆ. ಕ್ಯಾನಡಾ ಅಲ್ಲಿ ಎಷ್ಟೋ ಜಾಬ್ಸನ್ನು ಏನೋ ಪಾರ್ಟ್ ಟೈಮ್ ಜಾಬ್ಸಿಗೆ ರಿಸ್ಟ್ರಿಕ್ಷನ್ಸ್ ತೊಗೊಂಡು ಬಂದಿದ್ದಾರೆ. ಯು ಕೆ ಅಲ್ಲೂ ಪಾರ್ಟ್ ಟೈಮ್ ಜಾಬ್ಸಿಗೆ ಏನೋ ರಿಸ್ಟ್ರಿಕ್ಷನ್ಸ್ ತೊಗೊಂಡು ಬಂದಿದ್ದಾರೆ. H one B visa strict ಮಾಡಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ. ಸೊ ಇದೆಲ್ಲ ಏನೋ ಡೆವಲಪ್ಮೆಂಟ್ಗಳು ನೋಡಿದ್ರೆ ಆ್ಯಂಡ್ ಕ್ಯಾನಡಾದ ಇನ್ಫ್ಲೇಷನ್ ರೇಟ್ ಜಾಸ್ತಿ ಆಗ್ತಿದೆ. ಸೊ ಒಂದು ಸ್ವಲ್ಪ ವರ್ಷದ ಹಿಂದೆ ಕ್ಯಾನಡಾ ಅಲ್ಲಿ ಎರಡು ಸಾವಿರ ಕೆನಡಿಯನ್ ಡಾಲರ್ಸ್ ಇದ್ರೂ ಜೀವನ ನಡೆಸ್ಬೋದಿತ್ತು. ನಾನಿದು ಎಜುಕೇಷನ್ ಕಾಸ್ಟ್ ಬಿಟ್ಟು ಆ್ಯಂಡ್ ಅಲ್ಲಿಯ ಫೀಸನ್ನು ಬಿಟ್ಟು ನಿಮ್ಮ ಪರ್ ಇಯರ್ ಎಕ್ಸ್ಪೆನ್ಸನ್ನು ಹೇಳ್ತಾ ಇದ್ದೀನಿ. ಟೂ ಅರ್ಲಿ ಟೂ ತೌಸಂಡ್ಸಲ್ಲಿ ನಿಮಗೆ ಎರಡು ಸಾವಿರ ಡಾಲರ್ಸ್ ಇದ್ರೂ ಏನೋ ಹತ್ತು ಸಾವಿರ ಡಾಲರ್ಸ್ ಇದ್ರೂ ನಿಮಗೆ ಕೆಲಸ ನಡೀತಿತ್ತು. ಬಟ್ ಇವತ್ತು ನೀವಲ್ಲಿ ಲೈಫ್ ಈಸಿಯಾಗಿ ವರ್ಕ್ ಮಾಡಬೇಕು ಅಂದರೆ ಮಿನಿಮಮ್ ನಿಮಗೆ ಬೇಕಾಗಿರುವಂಥದ್ದು ಇಪ್ಪತ್ತು ಸಾವಿರ ಕೆನಡಿಯನ್ ಡಾಲರ್ಸ್. ನಿಮ್ಮ ಹತ್ರ ಇಪ್ಪತ್ತು ಸಾವಿರ ಕೆನಿಯನ್ ಡಾಲರ್ಸ್ ಇಲ್ಲ ಅಂತಂದರೆ ಕ್ಯಾನಡಾಲ್ಲಿ ಬದುಕೋದು ತುಂಬ ಕಷ್ಟ ಇವಾಗಿನ ಇನ್ಫ್ಲೇಷನ್ ರೇಟಿಗೆ. ಸೊ ಇಪ್ಪತ್ತು ಸಾವಿರ ಕೆನಡಿಯನ್ ಡಾಲರ್ಸ್ ಅಂದರೆ ಪರ್ ಇಯರ್ ನಿಮಗೆ ಹನ್ನೆರಡೂವರೆ ಲಕ್ಷದಷ್ಟು ಅಮೌಂಟು ನಿಮ್ಮ ಹತ್ರ ಇರಬೇಕು ನಿಮಗೆ ಅಲ್ಲಿ ಒಂದು ನಾರ್ಮಲ್ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು ಅಂತಂದರೆ. ಸೊ ಎರಡನೇ ಪಾರ್ಟ್ ಆಫ್ the video ಏನಪ್ಪ ಅಂತಂದರೆ, ನೀವು ಅಲ್ಲಿ ಹೋಗಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ನಿಮ್ಮ ಪ್ರಯಾರಿಟೀಸ್ ಏನು, ನಿಮ್ಗೆ ಹೋಗ್ಲಿಕ್ಕೆ ಕಾರಣಗಳೇನಿದೆ, ಯಾಕೆ ಹೋಗ್ಬೇಕಂತ ಅನ್ಕೊಂಡಿದ್ದೀರಾ, ನಿಮ್ಮಿಂದ ಅದರಿಂದ ಏನು ಎಕ್ಸ್ಪೆಕ್ಟೇಷನ್ ಇದೆ, and where you want to exit, ಎಲ್ಲಿಂದ ಹೊರಗಡೆ ಬರಬೇಕು ಅನ್ನೋದು ನೀವು ಪ್ಲ್ಯಾನ್ ಇದೆ. ಅಲ್ಲಿ ಹೋಗಿ ಅಲ್ಲೇ ಸೆಟ್ಲ್ ಆಗಬೇಕಾ, ಅದು ಒಂದು ವಿಂಗ್ ಆದರೆ, ಎರಡನೇದಿಲ್ಲ ಸ್ವಲ್ಪ ವರ್ಷ ನಾನು ಅಲ್ಲಿದ್ದು ವಾಪಸ್ ಬಂದು ಇಂಡಿಯಾ ಸೆಟ್ಲ್ ಆಗ್ತೀನಿ, ಇದು ಎರಡು ವಿಂಗ್ ಇರುತ್ತೆ. ಸೊ ನಿಮ್ಗೆ ಯಾವುದು ನಿಮ್ಮ ಪ್ರಯಾರಿಟೀಸ್ನ ಫಸ್ಟ್ ಸೆಟ್ ಮಾಡಬೇಕು. ಸೊ ಇದರಲ್ಲಿ ಮೊಟ್ಟ ಮೊದಲನೇದಾಗಿ ನಿಮ್ಗೆ ಏನು ಗೊತ್ತಿರಬೇಕಪ್ಪ ಅಂದರೆ ಆ ಕಂಟ್ರಿ ಮತ್ತು ಆ ಕಂಟ್ರಿಯ ಎಕನಾಮಿಕ್ಸು ಮತ್ತು ಆ ಕಂಟ್ರಿಯ ಗ್ರೋತ್, ಈ ಮೂರನ್ನು ತುಂಬ ಡೆಪ್ತಾಗಿ ಅನಲೈಸ್ ಮಾಡಬೇಕು. ಸೊ ಅದಕ್ಕೆ ಫಸ್ಟ್ ನೀವು ಮಾಡಬೇಕಾಗಿರೋದು ಇನ್ಫ್ಲೇಷನ್ ಅನಾಲಿಸಿಸ್. ಆ ಕಂಟ್ರಿಯಲ್ಲಿ ಇನ್ಫ್ಲೇಷನ್ ಹೆಂಗಿದೆ. ಸೊ ಇವಾಗ ನಾನು ಜಸ್ಟ್ ಕೆನಡಾ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದೆ. ಸೊ ಕೆನಡಾಲಿ ಇನ್ಫ್ಲೇಷನ್ ತುಂಬ ಹೈ ಆಗ್ತಿದೆ, ಸೊ you ಕೆಲಿ ಇನ್ಫ್ಲೇಷನ್ ಹೈ ಆಗ್ತಿದೆ. ಸೊ ಆಫ್ಟರ್ ಕೋವಿಡ್ ಎಷ್ಟೋ ಕಂಟ್ರಿಗಳು ತುಂಬ ಎಕನಾಮಿಕ್ ರಿಫಾರ್ಮ್ಸ್ ಮಾಡ್ತಾ ಇದ್ದಾರೆ. ಆ ಎಕನಾಮಿಕ್ ರಿಫಾರ್ಮ್ಸ್ ಇಂದ ಫಾರಿನರ್ ಸ್ಟೂಡೆಂಟ್ಸಿಗೆ ಎಷ್ಟರ ಮಟ್ಟಿಗೆ ಹೆಲ್ಪ್ ಆಗ್ಬೋದು. ಸೊ ಈಕ್ವಲ್ ಆಪರ್ಚುನಿಟೀಸ್ ಅವ್ರಿಗೂ ನಮಗೂ equal opportunities on the basis of talent ಸಿಗುತ್ತಾ ಅಥವಾ ಅವ್ರಿಗೆ ಜಾಸ್ತಿ ರಿಸರ್ವೇಷನ್ ಕೊಟ್ಟಿರ್ತಾರ. ಸೊ ಇದರ ಬಗ್ಗೆ ತುಂಬ ರಿಸರ್ಚ್ ಮಾಡಬೇಕು. ಸೊ ನೋ ನಿಮಗೆ ಹೋಗ್ಬೇಕು ಅಂತ ಡಿಸಿಷನ್ ತಗೊಂಡಿದ್ದೀರಾ ಅಂತಂದ್ರೆ ಈ ಈ ಪಾಯಿಂಟ್ಸ್ಗಳ ಮೇಲೆ ತುಂಬ ಫೋಕಸ್ ಮಾಡಿ. First as I told, economic ಬಗ್ಗೆ ಆ್ಯಂಡ್ ಇನ್ಫ್ಲೇಷನ್ಸ್ ಬಗ್ಗೆ, ಅಲ್ಲಿಯ ಮಾರ್ಕೆಟ್ ಬಗ್ಗೆ, ಅಲ್ಲಿ ಆಗ್ತಿರುವಂಥ ಹೊಸ ಎಕನಾಮಿಕ್ ರಿಫಾರ್ಮ್ಸ್ ಬಗ್ಗೆ ಆ್ಯಂಡ್ ನ್ಯೂ ಪಾಲಿಸೀಸ್ ಬಗ್ಗೆ ತುಂಬ ಡೆಪ್ತ್ ಆಗಿ ನಿಮಗೆ ನಾಲೆಜ್ ಇರಬೇಕು. ಸೊ ಅಲ್ಲಿಗೆ ಅದು ಆ ನಾಲೆಜಿಗೆ ಎರಡನೇ ಮೇನ್ ಬ್ಯಾರಿಯರ್ ನಿಮಗೆ ಆ ವರ್ಡ್ಸ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಒಳ್ಳೆ ಲ್ಯಾಂಗ್ವೇಜ್ ಮೇಲೆ ಹಿಡಿತಾ ಇರಬೇಕು. ಇನ್ಫ್ಲೇಷನ್ ಅಂದರೆ ಏನು, ಜಿ ಡಿ ಪಿ ಹೆಂಗಿದೆ, ಕಂಟ್ರಿ ಗ್ರೋತ್ ಏನಿದೆ, ಇಂಡೆಕ್ಸ್ ಹೆಂಗಿದೆ, ಕೆ ಪಿ ಐ ಪ್ಯಾರಾಮೀಟರ್ಸ್ನ ಹೆಂಗೆ ಅನಲೈಸ್ ಮಾಡಬೇಕು, ಫೈನಾನ್ಷಿಯಲ್ ಏನೋ ಡೇಟಾಬೇಸ್ನ ಹೆಂಗೆ ನೋಡ್ಕೋಬೇಕು, ಮಾರ್ಕೆಟ್ ಆಪರ್ಚುನಿಟೀಸ್ ಎಷ್ಟಿದೆ, ಇಂಡಸ್ಟ್ರಿ ವೈಸ್ ರಿಸರ್ಚ್ ಹೆಂಗೆ ಮಾಡಬೇಕು, ಇದ್ರ ಬಗ್ಗೆ ತುಂಬ ಡೆಪ್ತ್ ಇನ್ಫಾರ್ಮೇಷನ್ಸ್ ನಿಮ್ಮ ಹತ್ರ ರೆಡಿ ಇಟ್ಕೊಳ್ಳೇಬೇಕು. ಅದು ಇಲ್ಲದೇ ಇದ್ರೆ ಏನಾಗುತ್ತಪ್ಪ ಅಂತಂದ್ರೆ, ಸಿ ಕಂಟ್ರಿಗೆ ಹೋಗೋ ದೊಡ್ಡ ವಿಷಯ ಅಲ್ಲ, ನೀವು ಅಲ್ಲಿ ಯಾವ ಕಾಲೇಜಲ್ಲಿ ಓದ್ತಿದ್ದೀರ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಅಲ್ಲಿ ಸುಮಾರು ಕಾಲೇಜ್ ಇರುತ್ತೆ. ಸೊ ಬೇರೆ ದೇಶದಲ್ಲಿ ಯಾವುದೋ ಒಂದು ಕಾಲೇಜಲ್ಲಿ ಓದೋದು ಗ್ರೇಟ್ ಅಲ್ಲ. ಅದ್ರ ನಿಮಗೆ ಅಲ್ಲಿ ಯಾವುದೋ ಒಂದು ಕಾಲೇಜ್ ಓದೋ ಬದಲು ಇಂಡಿಯಾಲಿರುವಂತಹ ಟಾಪ್ ಟೆನ್ ನಿಮಗೆ ಸಿಕ್ಕಿಲ್ಲ ಅಂತಂದ್ರೂ ಬೇರೆ ಸ್ಟ್ಯಾಂಡರ್ಡ್ ಬಿ ಸ್ಕೂಲ್ಸಲ್ಲಿ ನಾರ್ಮಲ್ ಏನೋ ಟಾಪ್ ರೇಟೆಡ್ ಇಂಜಿನಿಯರಿಂಗ್ ಕಾಲೇಜಸ್ಸಲ್ಲೂ ನಿಮ್ಗೆ ಒಳ್ಳೆ ಜಾಬ್ ಸಿಗುವಂಥ ಚಾನ್ಸಸ್ಗಳಿರುತ್ತೆ. ಎಷ್ಟೋ ಜನ I I ಟಿಯಲ್ಲಿ ಮತ್ತು ಐ ಎಮ್ಸಲ್ಲಿ ಓದಿರೋರು ಅಂಥವ್ರು ಐವತ್ತು ಅರವತ್ತು ಲಕ್ಷ, ಒಂದು ಕೋಟಿ, ಎರಡು ಕೋಟಿವರೆಗೂ ಸ್ಯಾಲ್ರಿ ಪ್ಯಾಕೇಜ್ಗಳು ತೊಗೊಂಡಿರೋಂಥವ್ರು ಎಷ್ಟೋ ಜನ ಇದ್ದಾರೆ. ಸೊ ನಿಮಗೆ ಅಲ್ಲಿ ಯಾವುದೋ ಒಂದು ನಾರ್ಮಲ್ ಕಾಲೇಜ್ ಸಿಗ್ತಿದೆ ಅಂತಂದರೆ ಆ ಕಾಲೇಜ್ ಅಷ್ಟು ಏನೋ ಫೇಮಸ್ ಇಲ್ಲ, ಅಷ್ಟು ಕಾಲೇಜಲ್ಲಿ ಆಪರ್ಚುನಿಟೀಸ್ ಇಲ್ಲ, ಅಷ್ಟು ಕಾಲೇಜ್ ಗ್ರೇಡ್ ಚೆನ್ನಾಗಿಲ್ಲ ಅಂತಂದರೆ ಅದ್ರ ಬದಲು ಇಂಡಿಯಾಲಿರುವಂಥ ಏನೋ ಕಾಲೇಜಸ್ಸಲ್ಲಿ ಹೋಗೋದೇ ಉತ್ತಮ. ಸೊ ಹಾಗಾಗಿ ಈ research analysis is the most important thing before you take this decision. ಎರಡನೇದೇನಪ್ಪ ಅಂತಂದರೆ, ಆಯಿತು ಕಂಟ್ರಿ ಬಗ್ಗೆ ರಿಸರ್ಚ್ ಮಾಡಿದ್ರೆ ಇದೆಲ್ಲ ಗೊತ್ತಾಯಿತು. ನೀವು ಯಾವ ಕೋರ್ಸ್ ತೊಗೋಬೇಕಂತ ಅನ್ಕೊಂಡಿದ್ದಾರೆ, ನೀವು ಎಂ ಬಿ ಎ ಮಾಡಬೇಕಾ, ಎಮ್ ಎಸ್ ಮಾಡಬೇಕಾ, ಅದ್ರ ಒಳಗಡೆ ಯಾವ stream, data analytics, supply chain, digital marketing, ಅಥವಾ I T field ಆಗಿರೋದ್ರೆ data ಏನೋ ಡೇಟಾ ಸೈನ್ಸು ಅಥವಾ ಮಷಿನ್ ಲರ್ನಿಂಗು, ಎ ಐ ಏನೋ ಅನಾಲಿಟಿಕ್ಸ್ ಕೋರ್ಸ್ಗಳಾಗಿರ್ಬೋದು, ಅಥವಾ ಹೆಲ್ತ್ ಕೇರ್ ಸೆಕ್ಟ್ರಲ್ಲಿ ಹೋಗಬೇಕಾ, ಅಥವಾ ಫ್ಯಾಷನ್ ಡಿಸೈನಿಂಗ್ ಸೆಕ್ಟ್ರಲ್ಲಿ ಹೋಗ್ಬೇಕಾ, ಅಥವಾ creative subjects, creative studies, journalism, mass media, ನೀವು ಯಾವ ಇಂಡಸ್ಟ್ರಿ ಚೂಸ್ ಮಾಡ್ತಿದ್ದೀರೋ ಆ ಇಂಡಸ್ಟ್ರಿಗೆ ಆ ಕಂಟ್ರಿ ಎಷ್ಟು ಸೂಟೇಬಲ್ ಆಗುತ್ತೆ. ಈಗ ಸುಮಾರು ಜನ ಮೆಕ್ಯಾನಿಕ್ಸ್ ಸಬ್ಜೆಕ್ಟ್ಸ್ನ ಏನೋ ಮೆಕ್ಯಾನಿಕಲ್ ಇಂಡಸ್ಟ್ರೀಸ್ ಹೋಗಬೇಕು ಅಂದರೆ ಜರ್ಮನಿ ಬಗ್ಗೆ ಚೂಸ್ ಮಾಡ್ತಾರೆ. ಅಲ್ಲಿ ಸುಮಾರು ಏನೋ ದೊಡ್ಡ ದೊಡ್ಡ ಕಂಪ್ನಿಗಳು, ಸ್ಕೋಡಾ ಈ ಥರದ್ದೆಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳೆಲ್ಲ ಅಲ್ಲಿಂದನೇ ಬಂದಿರುವಂಥ ಏನೋ ಕಾರ್ ಕಂಪ್ನಿಗಳು. ಸೊ ಸುಮಾರು ಜನ ಅಲ್ಲಿಗೆ ಹೋಗ್ತಾರೆ. ಸೊ ಟೆಕ್ ಇಂಡಸ್ಟ್ರಿಗೆ ಹೋಗಬೇಕು ಅಂದರೆ ಅಮೆಝಾನ್, ಫ್ಲಿಪ್ಕಾರ್ಟು, ಸಾರಿ ಅಮೆಝಾನ್ ಮತ್ತು ಗೂಗಲ್, ಟೆಸ್ಲಾ ಈ ಥರದ ಕಂಪ್ನಿಗಳು ಹೋಗ್ಬೇಕಪ್ಪ ಅಂದರೆ ಯು ಎಸ್ ಬಗ್ಗೆ ಯೋಚನೆ ಮಾಡ್ತಾರೆ, tech driven no country. So ನಿಮ್ಗೆ ಗೊತ್ತಿರ್ಬೇಕು, ಆ ಪ್ಯಾಟರ್ನ್ ಅನಾಲಿಸಿಸ್ ಗೊತ್ತಿರಬೇಕು. ಸೊ ಯಾವ ಕಂಟ್ರಿಲಿ ಯಾವುದಕ್ಕೆ ಜಾಸ್ತಿ ಸ್ಕೋಪ್ ಇದೆ, ಯಾವುದಕ್ಕೆ ಡೆವಲಪ್ಮೆಂಟ್ ಏನೋ ವಿಂಗ್ಸ್ ತುಂಬ ಓಪನ್ ಅಪ್ ಆಗ್ತಿದೆ. ಸೊ ನಿಮಗೆ ನಿಮ್ಮ ಕಂಟ್ರಿ ರಿಸರ್ಚ್ ಆದಮೇಲೆ ಆ ಕಂಟ್ರಿ ಒಳಗಡೆ ನಿಮ್ಮ ಸ್ಕಿಲ್ ಸೆಟ್, ನಿಮ್ಮ ಇಂಟ್ರೆಸ್ಟ್, ನಿಮ್ಮ ಕೆರಿಯರ್, ನಿಮ್ಮ ಏನೋ ಕೋರ್ಸು ಇನ್ಕ್ಲೈನ್ ಆಗುತ್ತಾ, ನಾನು ಇಲ್ಲಿಗೆ ಹೋದರೆ ಹೆಲ್ಪ್ ಆಗುತ್ತಾ ಆಗಲ್ವಾ, ಇದು ಎರಡನೇ ತುಂಬ ಇಂಪಾರ್ಟೆಂಟ್ ಪಾಯಿಂಟ್. ಎಷ್ಟು ಡೆಪ್ತಾಗಿ ರಿಸರ್ಚ್ ಮಾಡಿದ್ರು ಅಷ್ಟು ಒಳ್ಳೆಯದು. ಸೊ ನಿಮ್ಮ ಕೋರ್ಸ್ನ ಆ ಕಂಟ್ರಿಗೆ ಏನೋ ಕನೆಕ್ಟ್ ಮಾಡಿಬಿಟ್ಟು ನೀವು ಯೋಚನೆ ಮಾಡಬೇಕು, ಇಲ್ಲಿ ಸೆಟ್ ಆಗುತ್ತಾ ಆಗಲ್ವಾ. ಸೊ ಫಸ್ಟ್ ಕಂಪ್ ಎಕನಾಮಿಕ್ ರಿಸರ್ಚ್ ಮಾಡಿ, ಇನ್ಫ್ಲೇಷನ್ ರಿಸರ್ಚ್ ಮಾಡಿ, ಕಂಪ್ ಕಂಟ್ರಿ ಬಗ್ಗೆ ರಿಸರ್ಚ್ ಮಾಡಿ, ನಿಮ್ಮ ಕೋರ್ಸ್ ಬಗ್ಗೆ ಮತ್ತು ಕಾಲೇಜ್ ಬಗ್ಗೆ ರಿಸರ್ಚ್ ಮಾಡಬೇಕು. ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ನಿಮಗೆ ಪಾರ್ಟ್ ಟೈಮ್ ಜಾಬ್ಸಿಗೆ ಎಷ್ಟು ಟೈಮ್ ಅಲಾಟ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಯು ಕೆ ರೀಸೆಂಟಾಗಿ ಕಾಲೇಜ್ ನಡೀತಿರ್ಬೇಕಾದ್ರೆ ಇಪ್ಪತ್ತು ಗಂಟೆಗಳ ಕಾಲ ನೀವು ಏನೋ ಪಾರ್ಟ್ ಟೈಮ್ ಮಾಡ್ಬೋದು ಅಂತ ಒಂದು ರೂಲ್ ತೊಗೊಂಬಂದಿರು. ಮತ್ತು ಇನ್ನೊಂದೇನಪ್ಪ ಅಂದರೆ, ಅನ್ ಅಫಿಷಿಯಲ್ ಹಾಲಿಡೇಸ್ ಅನೌನ್ಸ್ ಆಗುತ್ತಲ್ಲ, ಅಫಿಷಿಯಲ್ ಹಾಲಿಡೇಸಲ್ಲಿ ನೀವು ತುಂಬ ಪಾರ್ಟ್ ಟೈಮ್ ಕೆಲಸ ಮಾಡ್ಕೋಬೋದು. ಸೊ ನೀವು ಈ ಪಾರ್ಟ್ ಟೈಮ್ ಕೆಲಸ ಏನು ಮಾಡ್ತಿದ್ದೀರಾ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಇವಾಗ ನೀವು ಯಾವುದೋ ಒಂದು ಬಿ ಕಾಮ್ ಅಥವಾ ಬಿ ಬಿ ಅಥವಾ B B M bachelors in ಏನೋ ಬ್ಯಾಚುಲರ್ ಅಂಡರ್ ಗ್ರಾಜುಯೇಷನ್ಗೆ ಅಬ್ರಾಡ್ಗೆ ಹೋಗ್ತಿದ್ದೀರಾ ಅಂತಂದರೆ, ನೀವಲ್ಲಿ ಯಾವುದೋ ಒಂದು ಹೋಟೆಲಲ್ಲಿ ಏನೋ ವೇಟ್ರಾಗಿ ಕೆಲಸ ಮಾಡಿರ್ಬೋದು, ಅಥವಾ ಒಂದು ಸಬ್ವೇ, ಈ ಸ್ಟಾರ್ ಬಕ್ಸು ಮತ್ತು ಡಾಮಿನೋಸು, ಈ ಥರದ್ದು ಸುಮಾರು ಕೆಫೆಗಳು, ರೆಸ್ಟೋರೆಂಟ್ಗಳಿರುತ್ತೆ, ಅಥವಾ ವಾಲ್ ಮಾರ್ಟು, ಸೆವೆನ್ ಇಲೆವೆನ್, ಈ ಥರ ಸುಮಾರು ಏನು ಔಟ್ಲೆಟ್ಸ್ಗಳಿರುತ್ತೆ. ಅಲ್ಲಿ ನೀವು ಕೆಲಸ ಮಾಡ್ತಿರ್ತೀರಿ ಏನು, ಅಥವಾ ಡೆಲಿವರಿ ಬಾಯ್ ಕೆಲಸ ಮಾಡ್ತಿರ್ಬೋದು, ಸುಮಾರು ಕೆಲಸ ಮಾಡ್ತಿರ್ಬೋದು, ಅಥವಾ ಕಾರು, ಈ ಶೆಡ್ಸು, ಮೆಕ್ಯಾನಿಕ್ಸಲ್ಲಿ ಕೆಲಸ ಮಾಡ್ತಿರ್ಬೋದು. ಇದು ಯಾವುದು ನಿಮಗೆ ಏನೋ ನಿಮ್ಮ ರೆಸ್ಯೂಮಲ್ಲಿ ಅಥವಾ ನಿಮ್ಮ ಜಾಬಲ್ಲಿ ಸ್ಕಿಲ್ ಅಂತ ಆ್ಯಡ್ ಆನ್ ಆಗಲ್ಲ. ಇದು ನಿಮ್ಮ ಅಲ್ಲಿಯ ಎಕ್ಸ್ಪೆನ್ಸಸ್ಸಿಗೆ ನೀವು ಮಾಡುವಂತಹ ಕೆಲಸಗಳೇ ಹೊರತು ಅಲ್ಲಿಂದ ಸ್ಕಿಲ್ಲಿಗೆ ಅದು ಕನ್ವರ್ಟ್ ಆಗಲ್ಲ. ಅಂದರೆ ಯಾವುದೋ ಒಂದು ಕಂಪ್ನಿ ನೀವು, ಓ ಇದು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ನಾನು ಇದರಿಂದ ಜಾಬ್ ಕೊಡಿಸ್ತೀನಿ ಇವನಿಗೆ, ಅಥವಾ ಇದು ಇದು ರೆಸ್ಯೂಮಲ್ಲಿ ಆ್ಯಡ್ ಮಾಡಿದ್ರೆ ನಂಗೆ ಹೆಲ್ಪ್ ಆಗುತ್ತೆ ಅಲ್ಲ. ಸೊ ಈ ಇದೆಲ್ಲದು ನಿಮ್ಮ ಡೈಲಿ ಅಥವಾ ವೀಕ್ಲಿ ಎಕ್ಸ್ಪೆನ್ಸಸ್ಸನ್ನು ಹ್ಯಾಂಡಲ್ ಮಾಡೋಕ್ಕೆ, ಪೇರೆಂಟ್ಸ್ ಹತ್ರ ಕಡಿಮೆ ದುಡ್ಡು ಅಥವಾ ನೀವು ನೀವು ತೊಗೊಂಡೋಗಿರೋ ದುಡ್ಡಲ್ಲಿ ಕಡಿಮೆ ಖರ್ಚು ಮಾಡಿ ತುಂಬ ಜಾಸ್ತಿ ಲಾಭ ಪಡೆಯೋಕ್ಕೆ ನೀವೇನು ಮಾಡ್ಬೋದು ಅಂದರೆ ಈ ಥರದ ಕೋರ್ಸ್ಗಳನ್ನ, ಈ ಥರದ ಕೆಲಸಗಳನ್ನ ನೀವು ಮಾಡ್ತಿರ್ತೀರ. ಸೊ ಹಾಗಾಗಿ ಇದನ್ನು ನೀವು ಮೇನ್ ಸ್ಕಿಲ್ ಅಂತ ಕನ್ಸಿಡರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದು ಜಸ್ಟ್ ಟು ಏನೋ ಹ್ಯಾಂಡಲ್ your monthly ಎಕ್ಸ್ಪೆನ್ಸಸ್ಸಿಗೆ ಮಾತ್ರ. ಸೊ ಹಾಗಾಗಿ ಪಾರ್ಟ್ ಟೈಮ್ ಜಾಬ್ಸ್ ಬಗ್ಗೆ ಎಷ್ಟು ಆಪರ್ಚುನಿಟೀಸ್ ಇದೆ, ಕಾಲೇಜ್ ಅಥವಾ ಆ ಗೌರ್ಮೆಂಟ್ ಅವ್ರು ಎಷ್ಟು ನಿಮಗೆ ಆಪರ್ಚುನಿಟೀಸ್ನ ಓಪನ್ ಅಪ್ ಮಾಡಿಕೊಡ್ತಾರೆ, ಇದು ತುಂಬ ಇಂಪಾರ್ಟೆಂಟ್. ಮೂರ್ ಏನೋ ನಾಲ್ಕನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಜಾಬ್ ಏನೋ ನಿಮಗೆ ಹುಡುಕಕ್ಕೆ ಆ ವೀಸಾ ಎಷ್ಟು ದಿನ, ಆ ಕಂಟ್ರಿ ವೀಸಾ ಎಷ್ಟು ದಿನ ಪರ್ಮಿಟ್ ಕೊಡ್ತಾರೆ, ಒನ್ ಇಯರ್ ಎಕ್ಸ್ಟ್ರಾ ಇರ್ಬೋದಾ, ಟೂ ಇಯರ್ಸ್ ಎಕ್ಸ್ಟ್ರಾ ಇರ್ಬೋದಾ, ಆ ಇರೋ ಟೈಮಲ್ಲಿ ನಾವು ಎಷ್ಟು ಎಷ್ಟರ ಮಟ್ಟಿಗೆ ಜಾಬ್ ಹುಡ್ಕಕ್ಕೆ ಚಾನ್ಸಸ್ ಇದೆ, ಆ ಆ ಜಾಬ್ಗಳ ಅವೈಲಬಿಲಿಟಿ ಎಷ್ಟಿದೆ, ಆ ಏನೋ ಜಾಬ್ ಪರ್ಮಿಟ್ ವೀಸಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಕೋರ್ಸ್ ಮುಗಿತಪ್ಪ, ಅಸ್ಯೂಮ್ that unfortunately ಅಲ್ಲಿ ನಮಗೆ ಜಾಬ್ ಸಿಗಲಿಲ್ಲ. ಸೊ ಸಿಗ್ಲೇ ಸಿಗದೇ ಇದ್ದಾಗ ನಾನು ಪರ್ಸ್ನಲ್ ಆಗಿ ಹುಡ್ಕಕ್ಕೆ ಶುರು ಮಾಡಬೇಕು. ಲಿಂಕ್ಡ್ಇನ್, ಸುಮಾರು ಪ್ಲಾಟ್ಫಾರ್ಮ್ಗಳಲ್ಲಿ ಹುಡ್ಕಕ್ಕೆ ಶುರು ಮಾಡಿದಾಗ ನನಗೊಂದು ಜಾಬ್ ಹುಡ್ಕಕ್ಕೆ ಶುರು ಮಾಡ್ತೀನಿ. ಹುಡ್ಕಕ್ಕೆ ಶುರು ಮಾಡಿದಾಗ ನನಗೆ ಎಷ್ಟು ದಿನ ಟೈಮ್ ಇದೆ, ಸೊ ನಾನು ನಾನು ಎರಡು ವರ್ಷ ಇರ್ಬೋದಾ, ಒಂದು ವರ್ಷ ಇರ್ಬೋದಾ, ಅಷ್ಟರೊಳಗಡೆ ನಂಗೆ ಜಾಬ್ ಸಿಗುತ್ತಾ, ಇದು ತುಂಬ ಇಂಪಾರ್ಟೆಂಟ್ ಅನಾಲಿಸಿಸ್. ನಿಮ್ಗೆ ಯಾವಾಗ ಆ ಜಾಬ್ ಹುಡ್ಕಕ್ಕೆ ಇಷ್ಟು ದಿನ ಟೈಮ್ ಇದೆ ಅಂತ ಸಿಕ್ಕಾಗ ನಿಮ್ಗೊಂದು ಆಂಪಲ್ ವಿಂಡೋ ಸಿಗುತ್ತೆ. ಓ, ಇಷ್ಟು ದಿನ ಟೈಮ್ ಇದೆ ನನಗೆ, ಇಷ್ಟು ದಿನದಲ್ಲಿ ನಾನೊಂದು ಏನೋ ಐವತ್ತು ಇಂಟರ್ವ್ಯೂ ಅಟೆಂಡ್ ಮಾಡಿದ್ರೆ ಐವತ್ತರಲ್ಲಿ ಒಂದು ಹತ್ತು ಜ ಹತ್ತು ಇಂಟರ್ವ್ಯೂ ಅಲ್ಲಿ ನಾನು ಶಾರ್ಟ್ ಲಿಸ್ಟ್ ಆದರೆ ಹತ್ತರಲ್ಲಿ ಒಂದು ಐದು ನನಗೆ ಏನೋ ಫೈನಲ್ ರೌಂಡಿಗೆ ಬಂದು ಫೈನಲಲ್ಲಿ ನನಗೊಂದು ಎರಡು ಕನ್ಫರ್ಮ್ ಆಗ್ಬೋದಾ? ಈ ಐವತ್ತು ಇಂಟರ್ವ್ಯೂಸ್ ಕೊಡೋಕೆ ನನಗೆ ಎಷ್ಟು ದಿನ ಟೈಮ್ ಬೇಕು? Because ಎಲ್ಲ ಕಂಪ್ನಿ ನಮ್ಮ ನಮ್ಮ ಏನೋ ನಮ್ದಲ್ಲ, ಏನೋ it's not that every company will give opportunity to everybody. So ನಮ್ಗೆ ಗೊತ್ತಿರಬೇಕು. ಸೊ ಈ ಪ್ಯಾರಾಮೀಟರ್ ನಿಮ್ಗೆ ಗೊತ್ತಿದ್ರೆ, ಈ ಅನಾಲಿಸಿಸ್ ನಂಬರ್ ಏನೋ ಕ್ವಾಂಟಿಟಿ ಜೊತೆ ಕ್ವಾಲಿಟಿ ಜೊತೆಗೆ ಕ್ವಾಂಟಿಟಿ ಅನಾಲಿಸಿಸ್ ಎರಡೂ ಮಾಡಕ್ಕೆ ನೀಟಾಗಿ ಬಂದರೆ chances of you entering into good companies will be high. So ನನ್ನ ಮೇನ್ ಪಾಯಿಂಟ್ ಏನಪ್ಪ ನಾನು ಇಲ್ಲಿ ಟ್ರೈ ಮಾಡಕ್ಕೆ ಹೇಳ್ತಿದ್ದೀನಿ ಅಂದರೆ, ನಿಮಗೆ ಕ್ಲಾರಿಟಿ ಕರೆಕ್ಟಾಗಿ ಗೊತ್ತಿಲ್ಲದೆ, ಯಾವುದೇ ಕಂಟ್ರಿ ಬಗ್ಗೆ ರಿಸರ್ಚ್ ಇಲ್ಲದೆ, ಸುಮ್ಮನೆ ನಿಮ್ಮ ವ್ಯಾಲ್ಯೂನ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೆ ಅಥವಾ ಪಿಯರ್ ಪ್ರೆಷರ್, ಮನೆಯಿಂದ ಪ್ರೆಷರ್ ಆಗಿರ್ಬೋದು, ಸುತ್ತಮುತ್ತ ಜನರ ಪ್ರೆಷರ್ ಆಗಿರ್ಬೋದು, ಅಥವಾ ಇನ್ನೊಬ್ಬರಿಂದ ಇನ್ಫ್ಲೂಯೆನ್ಸ್ ಆಗಿ ನಾನು ಬೇರೆ ದೇಶಕ್ಕೆ ಹೋಗ್ತೀನಿ ಅನ್ನೋ ಥಾಟ್ ಪ್ರಾಸೆಸ್ಸಲ್ಲಿದ್ದರೆ ಪ್ಲೀಸ್ ರಿಸರ್ಚ್ ಮಾಡದೆ ಹೋಗಬೇಡಿ. ಯಾಕೆ ಅಂತಂದರೆ ಈಗ ಬೇರೆ ಕಂಟ್ರಿಗಳ ಎಕನಾಮಿಕ್ ಪ್ರಾಬ್ಲಮ್ನ ಕಂಪೇರ್ ಮಾಡಿದ್ರೆ ನಮ್ಮ ಇಂಡಿಯನ್ ಇಂಡಿಯನ್ ಪ್ರಾಬ್ಲಮ್ ಅಷ್ಟು ಏನೂ ಕೆಟ್ಟದಾಗಿಲ್ಲ. ಇಲ್ಲಿ ಜಾಬ್ ಆಪರ್ಚುನಿಟಿ ಜಾಸ್ತಿ ಇದೆ, ಸರ್ವಿಸ್ ಸೆಕ್ಟರ್ಗಳಲ್ಲಿ ಇನ್ನೂ ಜಾಬ್ಸ್ ಇರುತ್ತೆ, ಮಾರ್ಕೆಟ್ ತುಂಬ ದೊಡ್ಡದಿರೋ ಕಾರಣ ನಮಗೆ ಕನ್ಸ್ಯೂಮರಿಸಮ್ ಇಂಡಿಯಲ್ಲಿ ಜಾಸ್ತಿ ಇರೋ ಕಾರಣ ನಮ್ಮನ್ನು ನಮ್ಮ ಮೇಲೆ ನಾವೇ ಡಿಪೆಂಡೆನ್ಸಿ, ನಾವು ಬೇರೆಯವ್ರ ಮೇಲೆ ಡಿಪೆಂಡೆಂಟ್ ಆಗದೇನೋ ಬೆಳೆಯುವಂತಹ ಸ್ಥಾನಕ್ಕೆ ನಾವು ಬರ್ತಿದ್ದೀವಿ. ಕಂಪ್ಲೀಟಾಗಿ ಬಂದಿದೆಯಾ ಅಂತ ನಾನು ಹೇಳ್ತಿಲ್ಲ, ಬಟ್ ಸುಮಾರು ಆಪರ್ಚುನಿಟೀಸ್ಗಳು ಜಾಸ್ತಿ ಆಗ್ತಾ ಇದೆ. ಸೊ ಅಲ್ಲಿ ಗೊತ್ತಿಲ್ಲದೆ ಇರುವಂಥ ಯಾವುದೋ ಒಂದು ಸಣ್ಣ ಯೂನಿವರ್ಸಿಟಿಲಿ ಸಣ್ಣ ಜಾಬ್ ಮಾಡೋ ಬದಲು ಇಂಡಿಯಲ್ಲೇ ಆಪರ್ಚುನಿಟೀಸ್ನ ಹುಡುಕಕ್ಕೆ ಶುರು ಮಾಡಿ. So without proper knowledge about other countries, without proper understanding about other countries, ಈ ಡಿಸಿಷನ್ಸ್ನ ತುಂಬ ಲೈಟಾಗಿ ತಗೊಂಡು just for the name sake of ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ, ಲಿಂಕ್ಡಿನ್ ಒಂದು ಸ್ಟೋರಿ ಅಥವಾ ಪೋಸ್ಟ್ ಹಾಕೋಕ್ಕೆ, ನಿಮ್ಮ ಪ್ರೊಫೈಲಲ್ಲಿ ನಾನು U S U K Canada ಅಂತ ಹಾಕ್ಸ್ಕೊಳ್ಳೋಕ್ಕೆ ಅಥವಾ ಮದುವೆ ಕಾರ್ಡಲ್ಲಿ ಇದನ್ನು ಹಾಕ್ಸ್ಕೊಳ್ಳೋಕ್ಕೆ ಅನ್ನೋ ಪ್ಲ್ಯಾನಿಂದ ನೀವು ಹೋಗ್ತಿದ್ದೀರಾ ಅಂತಂದರೆ ತುಂಬ ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ. ನಿಮಗೇನಾದರೂ ಪರ್ಸ್ನಲ್ ಹೆಲ್ಪ್ ಬೇಕಿತ್ತು, ನಿಮ್ಮ ಕಣ್ ಯಾವ ಕಂಟ್ರಿಗೆ ಹೋಗಬೇಕು, ಎಲ್ಲಿಗೆ ಹೋಗಬೇಕು ಅನ್ನೋದ್ರ ಮೇಲೆ ಏನಾದರೂ ನಿಮ್ಗೆ ಹೆಲ್ಪ್ ಬೇಕಿದ್ರೆ please feel free to contact us. ಕೆಳಗಡೆ ಲಿಂಕಲ್ಲಿ ನಮ್ಮ ಇಮೇಲ್ I D ಕೊಟ್ಟಿರ್ತೀವಿ, ನಮಗೆ ಏನೋ ಮೇಲ್ ಮಾಡಿದ್ರೆ ಇಲ್ಲಿ ಯಾವುದೋ ಫೀಸು ಅಥವಾ ದುಡ್ಡೇನೋ ತೊಗೊಳ್ಳಲ್ಲ. ನಮಗೆ ಗೊತ್ತಿರುವಂಥ ಯಾರಾದರೂ ಒಬ್ಬ ವ್ಯಕ್ತಿ ಇದ್ದರೆ ನಿಮಗೆ ಕನೆಕ್ಟ್ ಮಾಡ್ತೀವಿ, ಅವ್ರ ಹತ್ರ ಕಾಲ್ ಮಾಡಿ. ಅಥವಾ ಬೇರೆ ದೇಶದಲ್ಲಿ ನಮ್ಮ ಕನ್ನಡಿಗರು ಯಾರಾದರೂ ಅಲ್ಲಿದ್ದರೆ ಅವ್ರಿಗೆ ಕಾಲ್ ಮಾಡ್ಸೋಕೆ ಟ್ರೈ ಮಾಡೋಣ. ಸೊ ನೀವು ನೋ ನನ್ನ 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 ಬ್ರದರ್ಸು, ನನ್ನ ಎಷ್ಟೋ ಜನ ನನ್ನ ನೋ ಫ್ಯಾಮಿಲಿ ಪೀಪಲ್ ಅಲ್ಲಿದ್ದಾರೆ, ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡೋಕ್ಕೆ I will try to help. No ಅವ್ರ ಜೊತೆ ಮಾತಾಡಿ ಒಂದು ಸರ್ತಿ ಕೇಳಿ ನಾನು ಈ ಥರ ಪ್ಲ್ಯಾನ್ ಮಾಡ್ತೀನಿ ಅಂತ. ಸುಮಾರು ಜನ ನನ್ನ ಕೊಲೀಗ್ಸು, ನನ್ನ ಫ್ರೆಂಡ್ಸು ಅಲ್ಲಿ ಹೋಗಿ ಬಂದಿರೋರು ಇದ್ದಾರೆ, ಅವ್ರ ಜೊತೆ ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಇದ್ರ ಉದ್ದೇಶ ಇಷ್ಟೇ, ನಿಮ್ಮ every step matters to us. So ಹಾಗಾಗಿ ಈ ವಿಡಿಯೋ ಮಾಡಿ ನಿಮ್ಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೀವಿ. ಇಷ್ಟ ಆದಲ್ಲಿ, ನಿಮಗೆ ವ್ಯಾಲ್ಯೂಯೇಬಲ್ ಅಂತ ಅನಿಸಿದಲ್ಲಿ ಇದನ್ನು ಯಾರು foreign ಹೋಗೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾರೋ ಅವ್ರಿಗೆ ಶೇರ್ ಮಾಡಿ, ಹೆಲ್ಪ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಧನ್ಯವಾದಗಳು, ಮತ್ತೆ ಸಿಗೋಣ ಮುಂದಿನ ವಿಡಿಯೋಲಿ. Thank you.